Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಫ್ರೈಡೇ. ಸೊ ಟಿಫನ್ ಎಲ್ಲ ಮಾಡಿಕೊಂಡು ಆದ್ಯನಿಗೆ ನಾಳೆ ಬರ್ತಡೇ ಇದೆ ಸೆಲೆಬ್ರೇಷನ್ನು. ಸೊ ಹಾಗಾಗಿ ಅವಳಿಗೆ ಮೆಹಂದಿ ಹಾಕೋಣ ಅಂತ ಹೇಳ್ಬಿಟ್ಟು ಫಸ್ಟು ಮೆಹಂದಿ ಹಾಕ್ಬಿಟ್ರೆ ಅಷ್ಟಾಗಿ ಡ್ರೈ ಆಗುತ್ತೆ, ಆಮೇಲೆ ನಾನು ಕೆಲಸ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಪಾಪ ನೆನ್ನೆಲ್ಲ ಹುಷಾರೇ ಇರಲಿಲ್ಲ ಇವಳಿಗೆ, ಫುಲ್ಲು ಕಾಫು ಕೋಲ್ಡ್ ಆಗೋಗ್ಬಿಟ್ಟಿತ್ತು, ಅದರಿಂದ ಫೀವರ್ ಕೂಡ ಬಂದಿತ್ತು. ಸೊ ರಾತ್ರಿ ಕಾಫ್ದು ಮತ್ತು ಫೀವರ್ದು ಎರಡೂ ಸಿರಪ್ ಹಾಕಿ ಮಲಗಿಸಿದ್ದೆ. ಇವಾಗ ಸ್ವಲ್ಪ ಬೆಟರ್ ಅಂತ ಅನಿಸುತ್ತೆ. ಮಕ್ಕಳಿಗೆ ಏನಾದರೂ ಈ ಥರ ಬರ್ತಡೇ ಏನಾದರೂ ಫಂಕ್ಷನ್ ಇದ್ದಾಗೆ ಹುಷಾರಿಲ್ದಿರ ಆಗೋಗ್ಬಿಡುತ್ತೆ. ನನಗಂತೂ ದೇವ್ರನ್ನೆಲ್ಲ ಬೇಡ್ಕೋತಿದ್ದೆ, because ಮಕ್ಕಳಿಗೆ ಬರ್ತಡೇ ಅಂದರೆ ಅವ್ರದ್ದೊಂದು ಲೋಕನೇ ಸೆಲೆಬ್ರೇಷನ್ ಅಲ್ವಾ. ಸೊ ಹಾಗಾಗಿ ದೇವ್ರ ಹತ್ರ ಕೂಡ ಬೇಡ್ಕೊತ ಇದ್ದೆ, ದೇವರೇ ನಾಳೆ ಅಷ್ಟರಲ್ಲಿ ಆದ್ಯ ಸರಿಯಾದರೆ ಸಾಕು ಅಂತ. ಸೊ ನನ್ನ ಧ್ವನಿ ದೇವರಿಗೆ ತಲುಪಿಸ್ತು ಅಂತ ಭಾವಿಸ್ತೀನಿ. ಪಾಪ ಸರಿಯಾಗಿದ್ದಾಳೆ, ಆದರೂ ಫೇಸ್ ನೋಡಿ ಎಷ್ಟು ಡಲ್ ಆಗಿಬಿಟ್ಟಿದ್ದಾಳೆ ಒಂದು ದಿನಕ್ಕೆ ಅಂತ ಹೇಳಿಬಿಟ್ಟು. ಸೊ ಮೆಹಂದಿ ಹಾಕಬೇಕು ಅಂತ ಹೇಳಿದ್ಲು, ಹಾಗಾಗಿ ಮೆಹಂದಿ ಹಾಕೋಣ ಅಂತ. ಹೆಂಗೆ ಬರುತ್ತೋ, ನಾನು ಫಸ್ಟ್ ಟೈಮ್ ಹಾಕ್ತಿರೋದು, ಹೆಂಗೆ ಬರುತ್ತೋ ಸೊ ಯೂಟ್ಯೂಬಲ್ಲಿ ನೋಡಿಕೊಂಡೇ ಹಾಕಬೇಕು. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ಬನ್ನಿ ಈಗ ಮೆಹಂದಿ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಾನು ಹಾಕೋದು ಬೇಡ ಅಂತ ಹೇಳಿದ್ಲು, ನಾನು ಹಾಕ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಸೊ ನಾನು ಹಾಕೋದು ಬೇಡ ಅಂತ ಹೇಳಿಬಿಟ್ಟು ಮೇಲ್ಗಡೆ ಓನರ್ ಆಂಟಿ ಮಗಳಿದ್ದಾರೆ, ಸೊ ಅವ್ರ ಹತ್ರ ಹಾಕ್ಸ್ಕೊಂಬಂದಿದ್ದಾಳೆ. ತೋರಿಸು ಚಿನ್ನ ಹೆಂಗೆ ಹಾಕಿದ್ದಾರೆ ಅಂತ. ಎರಡು ಕೈ ಹಿಂಗೆ ಜೋಡಿಸ್ಕೊ, ಹಿಂಗೆ ಮಗನೇ, ಹಾಗೆ ಚೆನ್ನಾಗಿ ಹಾಕಿದ್ದಾರೆ. ಹೇಗಿದೆ ಮೆಹಂದಿ? ಹಿಂಗೆ ಇಡು. ಸೊ ಸಖತ್ತಾಗಿ ಹಾಕಿದ್ದಾರೆ. ಚಾಚು ಹಿಂಗೆ ಕೈ ಹಿಂದಕ್ಕೆ ತೋರಿಸು ಹಾಗೆ. ಸೊ ಬ್ಯಾಕ್ ಸೈಡ್ ಕೂಡ ಹಾಕಿದ್ದಾರೆ. ಸೊ ಚೆನ್ನಾಗಿ ಡ್ರೈ ಆದಮೇಲೆ ನಾನು ಇದಕ್ಕೆ ಸಕ್ಕರೆ ನೀರನ್ನ ಕಾಟನಲ್ಲಿ ಅದ್ದಿ ಹಾಕಿದ್ದೀನಿ, ಚೆನ್ನಾಗಿ ಬರುತ್ತಂತೆ ಕಲರು, ಹಾಗಾಗಿನೇ. ಸೊ ಕಾಲ್ಗೂ ಕೂಡ ಹಾಕಿದ್ದಾರೆ, ತೋರಿಸ್ತೀನಿ.
ಹಿಂದೆ ಹಾಕಿ.
ಸೊ ಕಾಲ್ಗೂ ಕೂಡ ಹಾಕಿದ್ದಾರೆ. ಆದಿನ ಮೆಹಂದಿ ಬಳೆಯದೆಲ್ಲ ತುಂಬಾ ಇಷ್ಟ, ಹಾಗಾಗಿ. ಸೊ ಈಗ ಊಟ ಎಲ್ಲ ಮಾಡಿಕೊಂಡು ಕೇಕ್ ಆರ್ಡ್ರ್ ಕೊಟ್ಬಿಟ್ಟು ಮತ್ತು ಆದ್ಯಂದು ಬಟ್ಟೆ ಸ್ಟಿಚಿಂಗ್ ಕೊಟ್ಟಿದ್ವಿ ಗೌನು ಬರ್ತಡೇಗೆ ಅಂತ, ಹಾಗಾಗಿ ಅದನ್ನು ತೊಗೊಂಬರೋಕ್ಕೆ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಕೂಡ ಬಂದಿದ್ದರು. ಸೊ ಈಗ ಹೊರಟಿದ್ದೀವಿ. ನೋಡಿ, ಇವಳು ನೀರಲ್ಲಿ ಆಡ್ಬೇಕಂದ್ರೆ
ಅಲ್ಲ, ಮತ್ತೆ ವಾಚ್ ಮಾಡ್ಬೇಕಂದ್ರೆ ಕೈ ಕೈ ಚೂರಿತ್ತು.
ಹುಷಾರಿಲ್ಲ ಅಂದರೆ ನೀರಲ್ಲೇ ಆಟ ಆಡು.
ಟೂ.
ಸೊ ಈಗ ಕೇಕ್ ಆರ್ಡ್ರ್ ಕೊಟ್ಬಿಟ್ಟು ಬಟ್ಟೆ ಗೌನ್ ಸ್ಟಿಚಿಗೆ ಕೊಟ್ಟಿದ್ವಿ. ಸೊ ಅದನ್ನು ತೊಗೊಂಬರಕ್ಕೆ ಹೊರಟಿದ್ವಿ. ಆದ್ಯ ಅಂತೂ ಕೋಪ ಮಾಡ್ಕೊಬಿಟ್ಟಿದ್ದಾಳೆ, ಯಾಕಂತ ಹೇಳಿದ್ರೆ ಟೂ ವೀಲರಲ್ಲಿ ಹೋಗಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡ್ತಿದ್ಲು. ತುಂಬಾ ಬಿಸಿಲಿತ್ತು. ಸೊ ನೈಟ್ ಬೇರೆ ಇವಳಿಗೆ ಜ್ವರ ಬಂದಿತ್ತಲ್ವ, ಬಿಸಿಲಲ್ಲಿ ಬೇಡ ಅಂದ್ರೂ ಕೇಳ್ತಾ ಇರಲಿಲ್ಲ, ಟೂ ವೀಲರೇ ಬೇಕು ಬೇಕು ಅಂತ ಹಠ ಮಾಡ್ಕೊಂಡು ಕೋಪ ಮಾಡ್ಕೊಂಡು ಕೂತಿದ್ದಾಳೆ. ಸೊ ನೋಡಿ, ಪಿಂಪಲ್ ಬೇರೆ ಆಗ್ಬಿಟ್ಟಿದೆ ಹಣೆ ಮೇಲೆ, ಕರೆಕ್ಟಾಗಿ ಬಟ್ಟೆ ಇಡೋ ಜಾಗದಲ್ಲಿ. ಸೊ ಇನ್ನು ಕೇಕ್ ಶಾಪಿಗೆ ಬಂದ್ವಿ.
ಸೊ ಇವಳು ಬೊಂಬೆದು ಬೇಕು ಅಂತ ಹೇಳ್ಬಿಟ್ಟು ಆರ್ಡ್ರ್ ಕೊಟ್ಟಿದ್ದು. ಸೊ ಅದು ಮಿನಿಮಮ್ ಎರಡು ಕೆ ಜಿ ಮೇಲೆ, ಹತ್ತತ್ರ ಮೂರು ಕೆ ಜಿಗೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಅದಾದಮೇಲೆ ಸುಮ್ಮನೆ ನಾವು ಯಾರಿಗೂ ಏನೂ ಹೇಳಿಲ್ಲ, ಜಸ್ಟ್ ಇವಳಿಗೆ ಆಸೆ ಕೇಕ್ ಕಟ್ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ನಾನು ಥಿಯೇಟರ್ ಬುಕ್ ಮಾಡಿದ್ದೀನಿ. ಕೇಕ್ ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ತ್ರೀಯಿಂದ ಟೂಗೆ ನಾವು ಸೊ ಎಲ್ಸಾ ಅಂತ ಬರುತ್ತಲ್ಲ ಕೇಕು, ಅದನ್ನು ಬುಕ್ ಮಾಡಿಕೊಂಡು ಬಂದ್ವಿ.
ಕೆಲಸ ನಾಡ.
ನಾಳೆ ಡೆಲಿವರಿ ಕೊಡ್ತಾರೆ. ಅದಾದಮೇಲೆ ಸರಿ ಗೌನು ಸ್ಟಿಚ್ ಮಾಡಿಸಿದ್ರೆ ತುಂಬ ಹೆವಿ ಅನಿಸುತ್ತೆ. ಸೊ ಅದೆಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಮತ್ತೆ ಬೇರೆ ಫ್ರಾಕ್ ಹಾಕೋಣ ಅಂತ ಹೇಳ್ಬಿಟ್ಟು ಸೊ ಅಲ್ಲೇ ಆರ್ ಟಿ ನಗರದಲ್ಲಿ ಮ್ಯಾಕ್ಸ್ ಶಾಪ್ ಇತ್ತು, ಅಲ್ಲಿಗೆ ಹೋಗಿ ಇದು ಒಂದೇ ಒಂದು ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಟ್ರಯಲ್ ನೋಡೋಣ ಅಂತ ಹೇಳ್ಬಿಟ್ಟು ಸೊ ಇದನ್ನು ತೊಗೊಂಬಂದು ಟ್ರಯಲ್ ನೋಡಿದೆ. ಸೊ ನೋಡಿ, ಇವಳು ಭರತನಾಟ್ಯಕ್ಕೆ ಸೇರ್ಕೊಳೋದಂಗಿರಲಿ, ಫುಲ್ಲು ಎಲ್ಲೋದ್ರೂ ಭರತನಾಟ್ಯ ಸ್ಟೆಪ್ಸೇ ಹಾಕೋದು, ಅದರದ್ದೇ ಹೇಳೋದು. ಸೊ ಆಮೇಲೆ ಮೆಹಂದಿ ಎಲ್ಲ ವಾಶ್ ಮಾಡಿದ್ಲು ಅಲ್ವಾ, ಅದನ್ನು ತೋರಿಸ್ತಾ ಇದ್ದಾಳೆ ನೋಡಿ.
ನೋಡಿ, ನನ್ನ ಕಾಲ್ಗೆ ಹಾಕಿರೋ ಮೆಹಂದಿ ಹೆಂಗಿದೆ ಅಂತ ನೋಡಿ. ನೋಡಿ ಹೇಗಿದೆ, ಸೂಪರ್ ಆಗಿದೆ.
ಸರಿ ಬಾ, ಚೇಂಜ್ ಮಾಡೋಣ.
ನಂಗಂತೂ ತುಂಬ ಇಷ್ಟ ಆಯ್ತು.
ಮ್ಯಾಕ್ಸು ಮತ್ತು ರಿಲಯನ್ಸ್ ಎರಡಕ್ಕೂ ರಿವಿಸಿಟ್ ಮಾಡಿದ್ವಿ, ಬಟ್ ಕಲೆಕ್ಷನ್ಸ್ ಚೆನ್ನಾಗೇ ಇರಲಿಲ್ಲ. ಹಾಗಾಗಿ ಅಲ್ಲೇ ಆರ್ ಟಿ ನಗರದಲ್ಲಿ ಝೀ ಕೋಡ್ ಅಂತ ಹೊಸದಾಗಿ ಶಾಪ್ ಓಪನ್ ಮಾಡಿದರು. ಸೊ ಅಲ್ಲಿ ವಿಸಿಟ್ ಮಾಡೋಣ ಅಂತ ಹೇಳಿಬಿಟ್ಟು ವಿಸಿಟ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಇಷ್ಟು ಕಲೆಕ್ಷನ್ಸ್ ನಾನು ತೊಗೊಂಬಂದಿದ್ದೀನಿ. ನೋಡೋಣ ಎಲ್ಲ ಹಾಕಿ ಯಾವ್ದು ಚೆನ್ನಾಗಿ ಅನಿಸುತ್ತೋ ಸೊ ಅದನ್ನು ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಒನ್ ಬೈ ಒನ್ನು ಈಗ ಹಾಕ್ತಾ ಇದ್ದೀನಿ. ಸೊ ಇದು ಏನೋ ಒಂಥರ ನೈಟ್ ಡ್ರೆಸ್ ಥರ ಇತ್ತು ಅಂತ ಹೇಳಿದೆ. ಹಸ್ಬೆಂಡ್ಗೆ ಇಷ್ಟ ಆಯಿತು, ಬಟ್ ನನಗೆ ಯಾಕೋ ಅದು ಅಷ್ಟು ಕಂಫರ್ಟೇಬಲ್ ಅಂತ ಅನಿಸಿಲ್ಲ. ಸರಿ ಅಂದ್ಬಿಟ್ಟು ಒನ್ ಬೈ ಒನ್ ಹಾಕಿ ಹಾಕಿ ಅವರಪ್ಪ ಆಚೆ ಇದ್ರಲ್ವ, ಹಾಗಾಗಿ ತೋರಿಸ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಸೊ ಈಗ ಆಚೆ ಹೋಗ್ತಾ ಇದ್ದಾರೆ ಟ್ರಯಲ್ ರೂಮಿಂದ. ನನಗೆ ಇದು ತುಂಬ ಇಷ್ಟ ಆಯಿತು, because ಇವಳ ಹತ್ರ ಬ್ಲ್ಯಾಕ್ ಒಂದು ಕೂಡ ಇರಲಿಲ್ಲ. ಸೊ ಒಂಥರ ಕಂಫರ್ಟೇಬಲ್ ಆಗಿ ಬರ್ತಡೆಗೆ ಹ್ಯಾಪ್ಟಾಗಿದೆ ಅಂತ ಅನಿಸ್ತು. ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಆಮೇಲೆ ಯಾವ್ಯಾವ ಡ್ರೆಸ್ ತೊಗೊಂಡಿದ್ದೀವಿ ಅಂತ ಗೆಸ್ ಮಾಡಿ ಹಾಗೇನೆ ನೋಡೋಣ. ಸೊ ಇದರಲ್ಲಿ ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದ್ಲು. ಸೊ ಬೇಡ ಬಾ ಮಗನೇ, ನಾನು ನೋಡಿದ್ರೆ ಸಾಕು ಅಂತೇಳಿ ಪದೇ ಪದೇ ಹೋಗಿ ಹೋಗಿ ನೋಡಿ ಇದು ಚೆನ್ನಾಗಿದೆಯಾ ಇದು ಚೆನ್ನಾಗಿದೆಯಾ ಅಂತ ನೋಡಿ ನೋಡಿ ತೊಗೊಂಡು ಮನೆಗೆ ಬಂದು. ಸೊ ಇನ್ನು ಬರ್ತಡೇ ಗೌನ್ ಅಂತ ಇದನ್ನು ತೊಗೊಂಡು ಸ್ಟಿಚ್ ಮಾಡೋಕೆ ಕೊಟ್ಟಿದ್ವಿ. ಸೊ ಎರಡು ಜೊತೆ ಕೊಟ್ಟಿದ್ವಿ. ಎರಡು ಬಟ್ಟೆಗೂ three thousand eight hundred rupees ಆಯಿತು ಬರೀ ಬಟ್ಟೆಗೆ. ಸೊ ಸ್ಟಿಚ್ ಈ ಥರ ಮಾಡಿದ್ದಾರೆ, ಗೊತ್ತಿಲ್ಲ ನಾಳೆ ಹಾಕಿ ನೋಡ್ಬೇಕು ಯಾವ ಥರ ಮಾಡಿದ್ದಾರೆ ಅಂತ. ಕೊಡೋದು ಕೊಟ್ವಿ. ಲಾಸ್ಟ್ ಟೈಮೆಲ್ಲ ಇಲ್ಲೇ ಲ್ಯಾವೆಂಡರ್ ಬೋಟಿಕ್ ಅಂತ ಇದೆ ನಮ್ಮ ಮನೆ ಹತ್ರ, ಸೊ ಅಲ್ಲೇ ಕೊಟ್ಟಿದ್ವಿ. ಚೆನ್ನಾಗಿ ಹೊಲ್ದಿದ್ರು ನನ್ನ ಬ್ಲೌಸ್ ಮ್ಯಾರೇಜ್ಗೆ. ಬಟ್ ಮಕ್ಕಳ ಬಟ್ಟೆ ಅಂದರೆ ಇದೇ ಫಸ್ಟ್ ಕೊಟ್ಟಿದ್ದು. ಸೊ ಇದಾದರೂ ಓಕೆ, ಒಂದು ಸಮ ಚೆನ್ನಾಗಿ ಹೊಲ್ದಿದ್ದಾರೆ ಅನಿಸ್ತು. ಬಟ್ ಮನೆ ಹಬ್ಬಕ್ಕೆ, ಯುಗಾದಿ ಹಬ್ಬಕ್ಕೆ ಕೊಟ್ಟಿದ್ನಲ್ಲ, ಅದೇನೋ ನನಗೆ ಇಷ್ಟ ಆಗಲಿಲ್ಲ. ನೋಡೋಣ ನಾಳೆ. ಸೊ ಇದನ್ನು ಹಾಕಿ ನಾನು ಅದನ್ನು ಕೂಡ ಬರ್ತಡೇ ಡ ಪಿಕ್ಸು ಎಲ್ಲ ಶೇರ್ ಮಾಡ್ತೀನಿ. ಸೊ ಇವತ್ತಿನ ಬರ್ತ್ಡೇ ಪ್ರಿಪ್ರೇಷನ್ ಹೀಗಿತ್ತು. I hope ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye, thank you so much.